ನೇಮಕಲ ಅಂಬರೀಶ್ ಅವರು ಭೀಮಸೇನ ಪಾತ್ರಕ್ಕೆ ಒಂದು ಬೆಳ್ಳಿಯ ಖಡ್ಗ, ಒಂದು ಬೆಂಗಳೂರು ಹಾರವನ್ನು ಆಯಾರು ಮಾಡಿರುತ್ತಾರೆ.
ಏ ಫೋಟೋ ಕರಿ ಸ್ವಲ್ಪ.
ದಯಮಾಡಿ
ತುಂಬಾ ಹಾಕ ಸುಮ್ಮನೆ ಹಂಗ.
ಕೆ ಬಸವರಾಜ್ ಆಟದ ಮ್ಯಾನೇಜರ್ ಎಲ್ಲಿದ್ದಾರೆ ಬರ್ಬೇಕಂತಂದೇಳಿ ಕೇಳ್ಕೊಳ್ತಾ ಇದೀವಿ.
ಓಯ್ ಮಡ್ಸ್ಬೇಡ, ತುಂಬಾ ಹಾಕು, ತುಂಬಾ ಮಡ್ಸ್ಬೇಡ.
ಉಮಾಪತಿ ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ವೆಂಕೋಬಣ್ಣ ಮೇಲೆ ಬರಬೇಕು.
ಹಾ ಹಂಗ ಹಾಕ, ಹಂಗ
KMF ನ ಶ್ರೀ ಪರಮೇಶ್ ಅವರು ಎಲ್ಲಿದ್ರು ವೇದಿಕೆ ಮೇಲೆ ಬರ್ಬೇಕಂತಂದೇಳಿ ಕೇಳ್ಕೊಳ್ತಾ ಇದೀವಿ. ಕೆ ಶಿವಶಂಕರ್ ಕೂಡ ವೇದಿಕೆ ಮೇಲೆ ಬರಬೇಕು. ಚಂದ್ರಶೇಖರ್ ಕಾಂಟ್ರಾಕ್ಟ್ ಕೂಡ ಬರಬೇಕು.
ಮಡ್ಸ್ಬೇಡ,
ಚನ್ನಬಸಪ್ಪ ಅವ್ರು ಚಿದಾನಂದ ಅವರು ಕೂಡ ವೇದಿಕೆ ಮೇಲೆ ಬರಬೇಕು, ದೂರ ಕುಂತಂಗಲ್ಲ ಇರಬೇಕು. ಕೆ ನಾಗೇಂದ್ರ, ಕೆ ವಿ ಗೌಸಿದ್ದ ಹಾಗೂ ಸಣ್ಣದೇವಣ್ಣ, ರಾಮಣ್ಣ ಅವರು ಕೂಡ ಕುತ್ಕ ನೀನು.
ತುಂಬಾ ಹಾಕು, ತುಂಬಾ ಹಾಕು, ಅದೇ ಮಡ್ಸಕ್ ಹೋಗ್ಬೇಡ.
ಆ ಮಜ್ಜಿಗೆ ಹನುಮಂತ ಕುತ್ಕೋವಲ್ಲ ಅವನು, ಕುಂದ್ರಲಿ. 51,000 ಇಡಲಿ, 51,000 ಇಡ್ತಾನೆ ಇವಾಗ. ಅರ್ಜುನ ಅರ್ಜುನ ಕತೆ ಕೂಡ ಸಾಕ್ಬೇಕಪ್ಪ. ದಯಮಾಡಿ
ಸೂರ್ಯದಂಥ ಬಯಲಾಟ ಅಂದರೆ ನಾವು ಇಲ್ಲೇ ಕಲ್ತಿದ್ದು. ಎದಕ್ಕಂದ್ರೆ ನಮ್ಮ ಗುರುಗಳು, ನನಗೆ ವಿದ್ಯಾ ಗುರುಗಳು ಷಣ್ಮುಖಪ್ಪ ಸರ್ ಅವರು, ರಾಮಣ್ಣ ಸರ್ ಅವರು. ನಾನು ಸಂಗೀತ ಏನನ್ನ ಕಲ್ತಿದ್ದಿದ್ರೆ ಇದೇ ರಾಮಲಮ್ ಗುಡಿಯಾಗ ನಾನು ಕಲ್ತಿರೋದು. ನನಗೆ ಇದು ಬಿಟ್ಟರೆ ನಾನು ಎಲ್ಲಿ ಕಲ್ತಿಲ್ಲ. ನನಗೆ ಸಹಾಯ ಮಾಡಿದಂಥ ಗಾಡ್ಲಿಂಗಪ್ಪ ಆಗ್ಬೋದು, ಭೀಮಣ್ಣ ಮಾಸ್ಟರ್ ಆಗ್ಬೋದು, ಸಣ್ಣ ಸಿದ್ದಪ್ಪ, ಅಯ್ಯಪ್ಪ, ಇವರೆಲ್ಲರೂ ನನಗೆ ಸಂಗೀತ ಕಲಿಸಿದಂಥವ್ರು. ನನಗೆ ವಿದ್ಯೆ ಕಲಿಸಿದಂಥ ಸಣ್ಮುಖಪ್ಪ ಮಾಸ್ಟರ್ ಅವರು. ಇವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಎಷ್ಟು ಹೇಳಿದ್ರೆ ಸಾಲದು, ಇಷ್ಟೇ ಎಲ್ ಮಾತು. ದಯವಿಟ್ಟು ನೀವು ಶಾಂತ ರೀತಿಯಾಗಿ, ಇದು ಒಬ್ಬರದಲ್ಲ.
ತಬಲಾ ನಾಗೇಶ್.
ದಯವಿಟ್ಟು ತಮ್ಮ ಮಲ್ಲಿ.
ಭರೇ ಭರೇ ಭರೇ. ಸೈಲೆನ್ಸ್. ದೇವ ತಾವುದಾರೆಂದು ಕೇಳಿದೆ, ಬಂದರು ಧಾರಂದು ಕೇಳಿದ ಭೂಪ ದಿವ್ಯ ಪ್ರತಾಪ. ಗುಡಿ ಗುಡಿಗೆ ಬಂದಂತ ಧೀರನ ಧಾರಂದು ಕೇಳಿದ ದೇವ, ಎದ್ದು ಬಾರಪ್ಪ ಬಂಡೆಟ್ಟಿ ಮಾವ.
ಬಲಿರೇ ಎಲೈ ಮಾನವ.
ದೇವ.
ಚಟಸ ಎಂಬ ಶಬ್ದಕ್ಕೆ ಕಾರ್ಗಲದ ಬಳಗದ ದಡ್ದಡಲೆಂದ ಮಿಂಚಿ ಗುಡಿಗಳಿಂದ ಪುಟದಲವಾಗಿ ಸಡಗರದಿಂದ ಆಡಿಗಳನ್ನು ಮಾತ್ರಕ್ಕೆ ಕೋಡಿ ಕುಲಾದ್ರಿಗಳು ಭಯ ಎಂದು ಒದರಿದವ.
ಭರ.
ಕಲಾಮನ್ನವ.
ದೇವ.
ಇಂಥ ವೀರನ ಮುಂದೆ ಸನ್ಮಗಳಿಂದ ಮಾತನಾಡುವುದಕ್ಕೆ ನೀನು ದಾವಳೆ ಪಟ ನೋಡು ನೋಡು ಎಣ್ಣೆಯ ಆರ್ಭಟ.
ಥಾಸ್. ಓಹೋ ದೇವ, ನಾವು ದಾರಂದರೆ ಮೈದ ಹಿಟ್ಟಿನ ಹೋಳಿಗೆ, ಜಂಗಮರ ಜೋಳಿಗೆ, ಹಬ್ಬಕ್ಕಾಗ್ತಾರೆ ಹೆಣ್ಮಕ್ಳು ಬ್ಯಾಳಿಗೆ, ವಿಟ್ಲಾಪುರ ವೀರೆಕಾಯಿ, ಬಸಾಪುರ ಬದನೆಕಾಯಿ, ಕುಡ್ತಿನ ಕುಂಬಳಕಾಯಿ, ನಲ್ಲಾಪುರ ನಲ್ಲಿಕಾಯಿ, ಚಾಗನ ಸೌತೆಕಾಯಿ, ಈ ವೇಷಕ್ಕೆ ಒಡನ ದೊಡ್ಡದ ಕುಂಬಳಕಾಯಿ, ಸಣ್ಣ ತೆಂಗಿನಕಾಯಿ, ಎಷ್ಟು ಕಾಯಿ ಒಡೆದ ಅರ್ಪಿತ ಮಾಡಿಕೊಳ್ಳೋ ನಮ್ಮಮ್ಮ ರಾಹುಲಮ್ಮ ತಾಯಿ. ದೇವ, ಊರಿಗೆ ಬುಡ್ಡಕಲ್ವಾಸ, ನಾನು ಸಂಸಾರದ ದಾಸ, ಅಲ್ಲಿ ಮೂಲೆನಂತ ನಮ್ಮ ಸ್ವಾರಮ್ಮ ಎಂಬ ಅರಸ ಅಂತ ಅರಸನ ಮಗಳಿಗೆ ವರನಾಗಿ ಬಂದು ನಿಮ್ಮನ್ನು ಮಾತನಾಡಿಸುವ ಚಂದ್ರು ಸಾರನ ಕರೀತಾರ ದೇವ, ಹೇಳಬೇಕು ತಮ್ಮ ನಾಮಾಂಕಿತವ.
ಬಳಿರೇ ಎಲೈ ಸಾರಥಿ, ನಾವು ದಾರಂದರೆ ದಿಗ್ದಡದೋಳಬರ ನಾವೇ ಪ್ರಬಲ ಶಕ್ತರನ್ನು ಓಂಕಾರಿಸಿದ ಶಕ್ತಿಯಿಂದ ಕಪ್ಪವನ್ನು ಕೊಡದೆ.
ನಾವು ದಾರು ದೇವ. ಹ.
ಮಂಡಿಯ ಕೂಡಿಸಿ ರಣಗೊಂದಲ ಒಂದೊಂದು ಕಿತ್ತಿ ಹಾಕಿ ಪಟ್ಟದ ಆಯ್ತವನ್ನು ಕಾಲಿಗೆ ಪಿಚ್ಚಿ ಅಡ್ಡಿಯ ಮಾಡಿ.
ಹ
ಎಲ್ಲ ಆ ಭಂಡರೆಂಬ ದುರಿದಂಡ ಜೀವಶಂತ ಮಾಡಿ ಎನ್ನ ಪ್ರಚಂಡಕ್ಕೆ ಕೀರ್ತಿಯು ಈ ಭೂಮಂಡಲಕ್ಕೆ ಹೊರಸುವಾಸುವುದು.
ಹ ಫಲ ಭೂಪತಿ
ಎಲ್ಲ ಸರದೆ ನೀನಂದಾದ್ರೆ ಕೇಳಬಹುದು. ಬಾಪು ಬಾಪುರ್ಯ ಇಂದ್ರ ಶಿಲೋದ ಚಂದ್ರಶೇಖರ ತಳಿಸಿ ಸಮದಳ ಮೆಚ್ಚಿಸಿ ಪರಮೇಶ್ವರಂದ ಪಾಸುಪಸಸ್ತ್ರ ಪಡೆದ ಈ ಅಸ್ತ್ರದಿಂದ ಮೂರು ಲೋಕದ ನಾವೇ ಗಂಡು ಗಲಿ ಎನ್ನ ಫಲಕ್ಷಣದ್ದು ಮುತ್ತಿನ ಕಲ್ಪನಂ ದರಸಿ ಮಹರ್ಷುಲೊಂದು ಹಾತುಲುತ ಪರಕ್ರಮದ ನಿರ್ಜರಪದಿಯನ್ನು ಮಾಡ್ತಾಂಡ ಕುಂತಿ ದೇವಿ ಗರ್ಭಾಸದಾಗರ.
ಹ
ಎಲ್ಲ ಸರದೆ ಎನ್ನೆಯ ದಶನಾಮಗಳು ಹೇಳಿ ಬನ್ನು ಇತ್ತ ಬಂಚು ಇತ್ತ ಬಿಟ್ಟು ಕೇಳ.
ಭೂಪತಿ ಚೆನ್ನಾಗಿ ಹೇಳು ದೇವ.
ಅರ್ಜುನ, ಫಲ್ಗುಣ, ಪಾರ್ಥ, ಕಂದಿ, ಶ್ವೇತವಾನ, ವಿಜಯ, ಸವ್ಯಸಾಚಿ, ಧನುಂಜಯ.
ಹ
ಅರ್ಜುನ ಮಹಾರಾಜನಿಂದ ತಿಳಿಯಲೇ ಸರದೆ ವಾಸಿದೇವಿಯರು ಜಗತಿ.
ಹ ನಿಮ್ಮ ಭೂಪತಿ. ಅರ್ಜುನ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ
ಬಲಿರಯ್ಯಲ್ಲ ಈ ಸಾರಥಿ ಸುಂದರವ ಸಭಾ ಮಂಟಪಕ್ಕೆ ಬಂದ ಕಾರಣವೇನಂತೆ?
ಅದೇನು ದೇವ?
ಸತ್ಯ ನಿಧಿ ಹಾತ ಧರ್ಮರಾಜ ಕರ್ಷಿತ ಕಾರಣ ಬರಲು ಕಂಡಿಯ ಸಾರಥಿ ನಮ್ಮ ಹಾಗಂತ ತೋರ್ಸೋಣ ಅಂತ ಆಗುವ ಅದು ಜಾಗೃತಿ.
ನಿಮ್ಮ ಭೂಪತಿ ಪೀಠಾಲಂಕರ ಜಾಗೃತಿ. ಆರು ಕೊಟ್ಟ ಬಾರುಗಳು.
ಏನನ್ನು ಹೇಳಲಿ ಹನಜರೇ, ಮೇಲಕ್ಕೆ ಹೇಳರೆ.
ಅದೇನಾಯ್ತು ಅಗ್ರಜ?
ಅನುಜಾದಿಗಳಿರ
ಅಣ್ಣ ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಹೇಳುವನು ಕೇಳರಿ. ಏನ ಮೋಸವಾಗಿತ, ಮನಕ್ಕೆ ತಾಪವಾಗಿತ, ಮಾನಹೀನರಾದ ಜಗದಿ ಕೌರವನ ಮಾಯ ಜಾಲದೆ ಏನ ಮೋಸವಾಗಿತೋ. ಅನುಜರೇ, ಚೆನ್ನಾಗಿ ಕೇಳರಿ.
ಅದೇನು ಚೆನ್ನಾಗಿ ಹೇಳು ಅಣ್ಣಯ್ಯ.
ಏನ ಮೋಸವಾಗಿತ, ಮನಕ್ಕೆ ತಾಪವಾಗಿತೋ, ಮಾನಹೀನರಾದ ಜಗದಿ ಕೌರವನ ಮಾಯ ಜಾಲದೆ ಏನ ಮೋಸವಾಗಿತೋ. ಅನುಜಾದಿಗಳಿರ, ಚೆನ್ನಾಗಿ ಕೇಳರಿ.
ಮಾವ ಶಕುನಿಯ ಕುತಂತ್ರವ ಸೇರಿ ಸಂಪತವನ್ನು ಸೋತೆನ. ಅನುಜರೇ, ಚೆನ್ನಾಗಿ ಕೇಳರಿ.
ಏನು ಮಾಡುವನ
ಹೇಳುವುದು ಕೇಳು ಅನುಜ.
ಅದೇನು ಚೆನ್ನಾಗಿ ಹೇಳು.
ಮಾವ ಶಕುನಿಯ ಕುತಂತ್ರವ ಸೇರಿ ಸಂಪತವನ್ನು ಸೋತೆನ. ಕಪಟ ಬುದ್ಧಿಯು ಕೌರವ ತೋರಿ, ಕಪಟ ಬುದ್ಧಿಯು ಕೌರವ ತೋರಿ ಸೂಜನಾಟದೆ ಮಾಡಿದ ಬಾರೆ. ಏನು ಮೋಸವಾಗಿತೋ ಮನಕ್ಕೆ ತಾಪವಾಗಿತೋ, ಮಾನಹೀನರಾದೆವು ಜಗದಿ ಕೌರವನ ಮಾಯ ಜಾಲದೆ ಏನು ಮೋಸವಾಗಿತೋ. ಅಹೋ ಅಸಹಾಯ ಸೂರರಾದ ಸೋದರರೇ,
ಅಣ್ಣ ಧರ್ಮನಂದನ,
ಕುಹಕ ಜುಜಿನಲ್ಲಿ ದೊರೆತನವು ಪರಿಪರಿ ಹಿತವಾಗಿ ಸಿರಿಯು ಭರದಿಂದ ಸೋತನು.
ಹಾ
ದುರಾತ್ಮರ ಕಪಟವನ್ನು ಅರಿಯದೆ ಹಿತವಾಗಿ ಜೂಜವನ್ನು ಹಾಡಿದನು.
ಹಾ
ಅನುಜಾತಿಗಳಿರ, ಧರ್ಮನಂದನ, ಕೃತಕ ಬುದ್ಧಿಯನ್ನು ತೋರಿ ಅಪರಾಧ ಮಾಡಿದರೂ ವಿಪರೀತ ತೋರಿತು.
ಅಣ್ಣ ಧರ್ಮನಂದನ,
ಕೃಪಾ ನಿಧಿಯಾದ ರಾಮಪತಿಯು ನಮ್ಮ ಮೇಲೆ ಮುನಿದನು.
ಹಾ
ಅಪರಮತಿ ಸಿರಿ ಅಪರವಾಯಿತು, ಹರಿಗದೆ ಮೋಸ ಹೋದೆನು.
ಹಾ
ಕೌರವರ ಸೆರೆಯೋಳ ಸಿಲುಕಿ ಅವರು ಹೇಳಿದ ಮಾತು ಕೇಳಿಕೊಂಡು ಸಮ್ಮತದಿಂದ ಸುಮ್ಮನೆ ಇರಬೇಕಾಯಿತು.
ಹಾ ಹಾ
ಇದಕ್ಕೆ ಮುಂದಿನ ಗತಿ ಹೇಳರೈ ಅನುಜಾತಿಗಳಿರ.
ಅಹೋ ಧರ್ಮ ಪಯನಿದೆ
ಅಹೋ ತಮ್ಮನಾದ ಭೀಮಸೇನ,
ಪೋರಿ ಪರಿಹಿಂದ ಈ ದುರುಳರಸುಗಳು ದುತ್ತವನ್ನು ಹಾಕಬಹುದೇ ಹೇಗೆ? ಶಿರವಾಗಿ ಗಿನ್ನನಾಗಿ ಬೇಡ.
ಆಹೋ ಅನುಜ,
ಓ ಕೆಟ್ಟ ಕೌರವರ ನೀ ಕಟಕ್ರಮದಗದಿಂದ ಕೊಟ್ಟಿ ಕೊಟ್ಟಿ
ಶಾಂತನಾಗು ಅನುಜ.
ಈ ಪಟ್ಟಣವನ್ನು ನಿನಗೆ ಪಟ್ಟ ಕಟ್ಟಲೇ ಹೇಗೆ? ವಾಹ್ ವಾಹ್, ಇದು ಎಷ್ಟರ ಕಾರ್ಯವನ್ನು ದೃಶ್ಯವಾಗಿಲ್ಲದಾಯ್ತಾರೆ ಸುಧಿಷ್ಠನಾದ ಯುಧಿಷ್ಠಿರ.
ಅಣ್ಣ ಧರ್ಮನಂದನ,
ಅಹೋ ತಮ್ಮ ಪಾರ್ಥ, ಸ್ವಲ್ಪ ಶಾಂತನಾಗು ಅನುಜ.
ಕೋರ್ಕಿಸುವ ಕೂರ್ಗಿನಿಂದ ದುಷ್ಟರಾಕಂ ಸದವರ್ಗಂ ನಿರ್ಮಿಸಿ ಭೀಕರ ಮಾರ್ಗಂ ತರಿಸಿ ಓ ಅಗ್ರಜ,
ಅಹೋ ಅನುಜ,
ಆ ಕುಳ್ಳ ದುರ್ಯೋಧನೆಂಬ ದುಶ್ವಾಸನೆಂಬ ಮೊದಲಾದ ಶೂದ್ರ ಮೂಜರು ಹಿಡಿದು ನಿನ್ನ ಚರಣವಿಂದಳಿ ನಿಲ್ಲಿಸುವನ ಅಣ್ಣ ರಾಜಾದ್ರಿ ಗಣ್ಯ.
ಅಹೋ ಅನುಜ,
ಅಣ್ಣ ಧರ್ಮನಂದನ, ಅದೇನು ವಿಸ್ತಾರವಾಗಿ ಹೇಳು ಧರ್ಮನಂದನ.
ಹೇಳುವನ್ನು ಕೇಳು, ಹೇಳುವನ್ನು ಕೇಳು.
ಅದೇನು ಚೆನ್ನಾಗಿ ಹೇಳು ಧರ್ಮನಂದನ.
ಭೀಮಾ ಚಿತ್ರಕುಲಕ್ಕೆ ನಿನ್ನ ನಾಮ, ಭೀಮಾ ಚಿತ್ರಕುಲಕ್ಕೆ ನಿನ್ನ ನಾಮ, ಹಿತದೇ ಪೇಳುವೆ ನಾನು, ಹಿತದೇ ಪೇಳುವೆ ನಾನು, ಶಾಂತಿಯ ತಾಳು ನೀನು, ಶಾಂತಿಯ ತಾಳು ನೀನು.
ತಾಳುವವರೆಗೆ ಎಲ್ಲ ಮನಸ್ಸು ಸಾಧ್ಯ ಆಗುದಿಲ್ಲ ಧರ್ಮನಂದನ.
ಶಾಂತನಾಗೋನು ಹೇಳುವನ್ನು ಕೇಳು.
ಮಾತಿಗೆ ಶಾಂತನಾಗುದಿಲ್ಲ ಧರ್ಮನಂದನ.
ಭೀಮಾ ಕುಲಕ್ಕೆ ನಿನ್ನ ನಾಮ, ಕೌರವರ ಹತಿರ, ಕೌರವರ ಹತಿರತರನ್ನ ಮಾರ್ಜಿಸುವ ಸೂರನು ನೀನು.
ಆ ನಮ್ಮ ರಥ ಕೌರವರನ್ನು ಈ ಗದದಿಂದ ಬಡಿದು
ಶಾಂತನಾಗೋನು ಹೇಳುವನು ಕೇಳು.
ಅದು ಎಷ್ಟು ಮಾತ್ರ ಶಾಂತನಾಗುವುದಿಲ್ಲ ಅಣ್ಣಯ್ಯ.
ಕೌರವರ ಹತಿರತರನ್ನ ಮಾರ್ಜಿಸುವ ಸೂರನು ನೀನು. ಇದೆಯೋ ಮಯ ಕಾಡುವದಯ, ಇದೆಯೋ ಮಯ ಕಾಡುವದಯ, ಬಿಡದೆ ಬಾಧಿಸುವದ ನಮ್ಮನ್ನು ಕಾಡುವದ. ಭೀಮಾ ಚತುರ್ಕುಲಕ್ಕೆ ನಿನ್ನ ನಾಮ, ಭೀಮಾ ಚತುರ್ಕುಲಕ್ಕೆ ನಿನ್ನ ನಾಮ. ಅಹೋ ಕಟುಗ್ರ ಸೌರ ಘಟದ ಜಗಜ್ಜಟ್ಟಿಯಾದ ಭೀಮ ರಿಪಕುಲೋದ್ಧಾಮ,
ಅಣ್ಣ ಧರ್ಮ ಭೂಪತಿ,
ಕಟುರವಾದ ಗದದಿಂದ ಕುರಕೊಲ್ಲವಲ್ಲ ಗುಟ್ಟಿ ಗುಟ್ಟಿ ಎಣಗಳನ್ನು ಇಟ್ಟೊಟ್ಟಿ ಸುಟ್ಟಾಗವ ಗಟ್ಟಿ ಬಲಾಟನೇ ಸರಿ.
ಸಹಜವಾಗಿ ಗುಟ್ಟಿ ಬರುವನ ಅಣ್ಣಯ್ಯ.
ತಮ್ಮ, ಈ ಕೆಟ್ಟ ಜೂಜಿದ ನಮ್ಮ ಐಶ್ವರ್ಯವಾದ ನಷ್ಟವಾದಾಗಲೇ ನಮ್ಮ ಯತ್ನವು ತಪ್ಪಿತು.
ಅಣ್ಣ, ಹಾ ಹಾ
ದುಷ್ಟನಾದ ಕೌರವನ ಕಟ್ಟಳಿಕೆಗೆ ಸಿಲುಕಿ ಕಷ್ಟವು ಬಂದಿತು.
ಹಾ
ದಿಟ್ಟವಾದ ದೈವವು ಕೆಟ್ಟದಿರುವಾಗ ಎಷ್ಟು ಬಲವಂತರಾದರೆ ಏನು ಮಾಡುವುದು? ಈ ಸಮಯದೊಳಿನ ಕೋಪವನ್ನು ಸೈರಿಸ ಭೀಮ ರಿಪಕುಲೋದ್ಧಾಮ.
ಆಹೋ ಅಗ್ರಜ ಹುಂದಪ್ಪಣೆ ಕೊಟ್ಟು ಪರೀಕ್ಷಿಸ.
ಓ ಸ್ವಲ್ಪ ಶಾಂತನಾಗು ಅನುಜ.
ಕುರುಕುಲ ಬಲವಂ ಎನ್ನ ಭುಜ ಬಲ ಸಾಸಿದ ಅಣ್ಣಯ್ಯ.
ಅಹೋ ಅನುಜ,
ಅಟ್ಟ ಬಂದ ದಡ್ಡ ಮನುಜರಂ ಈ ಕೃಷ್ಣ ಕಲಗುವ ಕಿತ್ತ ಕಳಂ ಕಿತ್ತ ನಿನ್ನ ಪಾದ ಪುಂಡರಿಗೆ ತಂದು ಕಡುವ ಅಣ್ಣ ರಾಜ ಕಿರಿಗಣ್ಣ.
ಅಹೋ ಪಾರ್ಥ,
ಕೈಲಾಗದ ಹೇಡಿಯಂತ ಚಾಕರಣೆ ಮಾಡಿ ಬಾಳುವುದು ಏನು ಗನವು ಅಗ್ರಜ? ಒಂದು ಹಪ್ಪಣಂ ಕೊಟ್ಟು ಪರೀಕ್ಷಿಸೋ.
ಶಾಂತನಾಗು ಅನುಜ.
ಆ ಬಂಡ ಗೌರವ ನಂಬ ಗಜದಿಂದ ತಂಡಕ್ಕೆ ಯಶೋದ ದಂಡನಾದ ಸಿಂಹರಾಜಂತ ಪಕ್ಕ ಹಿಡಿದು ಸೆರೆ ಪಡೆದು ಬರುವನ ಅಣ್ಣ ರಾಜಾದ್ರಿಗಣ್ಣ.
ಅಹೋ ಅನುಜ, ಹೇಳುವನು ಕೇಳು.
ಅದೇನು ಇಸ್ತರವೆಗಳು ಅಗ್ರಜ?
ಕೇಳೋ ಪಾರ್ಥನೆ ನನ್ನ ಸೋದರನೆ, ಮೋಸ ಮಾಡಿದ ಗುರುವರ ಮೋಸ ಮಾಡಿದ. ಅನುಜ ಚೆನ್ನಾಗಿ ಕೇಳು.
ಅದ್ಯಾನ ಚೆನ್ನಾಗಿ ಹೇಳು ಧರ್ಮನಂದನ.
ಕೇಳೋ ಪಾರ್ಥನೆ ನನ್ನ ಸೋದರನೆ, ಮೋಸ ಮಾಡಿದ ಗುರುವರ ಮೋಸ ಮಾಡಿದ. ಅನುಜರೇ ಚೆನ್ನಾಗಿ ಕೇಳರಿ.
ಅದೇನ ಚೆನ್ನಾಗಿ ಹೇಳು ಧರ್ಮನಂದನ.
ಸತ್ಯವನ್ನೇ ಬಿಡದೆ ನಾವು ಪಾಲಿಸಿದರೆ ಸುಖವ.
ಸತ್ತ ಶಾಂತಿ ಅಂದಕೊಂಡರೆ ಆ ಬಂಡ ಕೌರವರು ಕೇಡು ಮಾಡುವರು ಅಗ್ರಜ.
ಸ್ವಲ್ಪ ಶಾಂತನಾಗ ಅನುಜ, ಹೇಳುವನ್ನು ಕೇಳು.
ಅದೇನು ಇಸ್ತರವೇಳು ಅಗ್ರಜ?
ಸತ್ಯವನ್ನೇ ಬಿಡದೆ ನಾವು ಪಾಲಿಸಿದರೆ ಸುಖವ, ಕ್ರೋಧವನ್ನು ತಾಳದೆ ಶಾಂತಿಯಿಂದ ಬಾಳುವುದೇ. ಅನುಜ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಧರ್ಮನಂದನ.
ಕ್ರೋಧವನ್ನು ತಾಳದೆ ಶಾಂತಿಯಿಂದ ಇಂದ ಬಾಳುವುದೇ ಸ್ವರ್ಗ ಸುಖವ, ನಮಗೆ ಸ್ವರ್ಗ ಸುಖವ. ಕೇಳ ಪಾರ್ಥನೆ ನನ್ನ ಸೋದರನೆ, ಮೋಸ ಮಾಡಿದ ಗುರುವರ ಮೋಸ ಮಾಡಿದ. ಅಹೋ ಬಿಲ್ಗಾರರೊಳ ಬಲ್ಲಿದನಾದ ಫಲ್ಗುಣ.
ಅಣ್ಣ ಧರ್ಮನಂದನ,
ಮದವು ತಾಳಿದ ಗಜವು ಬಾಳ್ಳೆಗಿಡಿದ ಬಾಳ್ಳೆವೆ ಕೀಳುವ ತರೆದ ಕೂಳ ಕೂಳ ಕೌರವನಿಗೆ ತಾಳಗೊಡ ದಾಳಿಯಮ್ಮ ಅಡಗಿಸಿ ಹಾಳು ಮಾಡಿದರೆ ವ್ಯರ್ಥವಾಗಿ ಕ್ರೋಧವಮ್ಮ ಸಾರ್ಥಕವಲ್ಲ ಪಾರ್ಥ, ದುರದೊಳತಿ ಸಮರ್ಥ.
ಹ ಹಾಳು ಮಾಡಿದರೆ
ಅಹೋ ಪೈಲಿದೆ ಪೋರಿ ಪರಿ ಹಿಂದೆ ಈ ದುರುಳರಸುಗಳು ಧುತ್ತವನ್ನಾಟಬಹುದೇ ಹೇಗೆ? ಶಿರವಾಗಿ ಗಿನ್ನನಾಗಿ ಬೇಡಿಕೊಂಡರೆ ಸ್ವಲ್ಪವಾದರೂ ದಯಬಾರದೋಗಿದೆ ಹೇಗೆ? ಯಾರು ಮಾಡುವ ಕಾರ್ಯವೇನಿರುವುದು? ಸುರವರನಂತೆ ಲಕ್ಷ್ಮೀಕಾಂತನ ತಾವ ಕಾಲಕ್ಕೆ ಏನು ಸುಖ ಕೊಡುವನೋ ಏನು ದುಃಖ ಕೊಡುವನೋ ಅದನ್ನು ಅನುಭವಿಸಲೇಬೇಕಲ್ಲವೇ? ಒಲ್ಲಂದರೆ ಬಿಟ್ಟಬಲ್ಲದೇನೋ ಸುಧಿಷ್ಠನಾದ ಯತಿಷ್ಠನ.
ಅಹೋ ಭೀಮ, ಇದಕ್ಕೆ ಒಂದು ನೀತಿ ಹೇಳುವನು, ಚೆನ್ನಾಗಿ ಕೇಳು.
ಅಣ್ಣ ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಯಶುಂಧೆ ಯತೆ ಕಾಲ ಯನಮೂರ್ತಿ ಚಯದ್ದೀನಂ ಆಯೇ ವೃದ್ಧಿ
ದುರ್ಯೋಧನ.
ಹಾ,
ಯಶೋಲ್ಲವಂ ತತ್ಕಾಲಮಂ ಭವಿಷ್ಯತೆ. ಭೀಮಾಯಿ ತಾತ್ಪರ್ಯವೇನೆಂದರೆ,
ಅದರ ತಾತ್ಪರ್ಯವೇನು ಅಣ್ಣಯ್ಯ?
ಯಾವ ಸ್ಥಳದಲ್ಲಿ ಕಷ್ಟಪಡಬೇಕು, ಯಾವ ಸ್ಥಳದಲ್ಲಿ ವೃದ್ಧಿಯಾಗಬೇಕು, ಯಾವ ಮುಹೂರ್ತದಲ್ಲಿ ಕೀರ್ತಿ ಹೊಂದಬೇಕು, ಯಾವ ದಿನದಲ್ಲಿ ಲಾಭ ಪಡೆಯಬೇಕು, ಆಯಾಯ ಸಮಯದಲ್ಲಿ ಎಡೆಬಿಡದೆ ಎಡರ ಬಂದು ತೊಡರು, ಹೊರರಿಂದ ಕಷ್ಟ ಬರಬದಂದು ಕನಸಿನೋಳು ಮರಿ.
ಹಾ, ಹೌದೇನ ಅಣ್ಣಯ್ಯ? ಹಾ ಹಾ,
ಇದು ಗುರು ಹಿರಿಯರ ಹೇಳಿದ ಮಾತು ಸುಳ್ಳಲ್ಲ. ಮನಸ್ಸಿನಲ್ಲಿ ಪರಿಪರಿ ಯಶನವು ತರವಲ್ಲೋ ಘನವಿಕ್ರಮಣದ ಅನುಜ ಕಣೆ, ಬಂಗಾರದ ಕಣೆ.
ನಿನ್ನಿಷ್ಟದಂತೆ ಆಗ್ಲಾ ಅಗ್ರಜ.
ಪೂರ್ವಕ ನಮಸ್ಕಾರಗಳು.
ಆಹೋ ಧರ್ಮರಾಯನೇ,
ಅಹೋ ಕೌರವ,
ನಿರ್ಮಲವಾಗಿ ಧರ್ಮ ಧರ್ಮ ಎಂದು ಪೇರ್ಪಡೆದ ಓರ್ವೆ ಒಳಗೆ ಶ್ರೇಷ್ಠನಾದ ಮೆರೆದ ನಿಮ್ಮ ಸೆರೆ ಸಾಮ್ರಾಜ್ಯವ ಎನ್ನ ವಶವಾಗಿದೆ. ಓ ಧರ್ಮನಂದನ,
ಅಹೋ ಕೌರವ,
ಮೇಲೆ ನೀನು ನಿನ್ನ ತಮ್ಮಂದಿರ ನಾವು ಹೇಳಿದ ಹಾಗೆ ಕೇಳಿಕೊಂಡು ಬಾಳಬೇಕಾಗಿತ್ತು. ಓ ಧರ್ಮನಂದನ,
ಅಹೋ ದುರ್ಯೋಧನ,
ನಿಮ್ಮ ಮರ್ಯಾದೆ ಹೋಯಿತು, ಎನ್ನ ಛಲ ತೀರಿತು, ನಿಮ್ಮ ಗತಿ ಈಗಾಯಿತು ಕಂಡಿಯ ಧರ್ಮನಂದನ. ಬೋಳಿರೇ, ನಮ್ಮ ಆಜ್ಞಬದ್ಧರಾಗಿ ಬಿದ್ದಿರಬೇಕಾಯಿತು ಕಂಡಿಯ ಕುಂತಿಯ ಸುತನೇ.
ಅಹೋ ದುರ್ಯೋಧನ,
ಓ ಧರ್ಮನಂದನ,
ಹೇಳುವನ್ನು ಕೇಳು.
ಏನು ಸವಿಸ್ತಾರವಾಗಿ ಹೇಳು.
ಕಪಾಟ ಕುರುವರನೇ ನೀನು ಮೋಸಗಾರನೇ. ಕಪಾಟ ಕುರುವರನೇ ನೀನು ಮೋಸಗಾರನೇ. ದುರ್ಯೋಧನ, ಚೆನ್ನಾಗಿ ಕೇಳು.
ಓ ಧರ್ಮನಂದನ, ಚೆನ್ನಾಗಿ ಹೇಳು.
ಜೂಜ ನಾಟಕ ನಮ್ಮನ ಕರೆಸಿ ಮೋಸ ಮಾಡಿದ ನೀನು ಭ್ರಷ್ಟ. ಕಪಾಟ ಕುರುವರನೇ ನೀನು ಮೋಸಗಾರನೇ. ಕಪಾಟ ಕುರುವರನೇ ನೀನು ಮೋಸಗಾರನೇ. ಅಹೋ ಸುರವರ ಗಿರಿಧೀರನಾದ ಕೌರವ,
ಅಹೋ ಧರ್ಮನಂದನ,
ಇಷ್ಟದಿಂದ ಕರೆಸಿ ಕೆಟ್ಟ ಜೂಜಂ ತಂದೊಡ್ಡಿ ನಮ್ಮನ್ನು ಕಷ್ಟಪಡಿಸಬೇಕೆಂಬ ದುಡ್ಡುತನವು ನಿನ್ನಲ್ಲಿ ಎಷ್ಟು ದಿವಸದಿಂದ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದು ಕಷ್ಟಾತ್ಮಕ.
ಹಾ ಹಾ
ಧರ್ಮ ಗುಣದಿಂದ ನಿರ್ಮಲ ಚಿತ್ತರಾದ ನಾವು ನಮಗೆ ನಿರ್ಕೃತ್ಯ ನಿರ್ಮಿಸಿ ಅಧರ್ಮ ಮಾಡಿದರಿ ಕೌರವ.
ಧರ್ಮನಂದನ,
ಇದಕ್ಕೆ ಒಂದು ಶ್ಲೋಕ ಹೇಳ್ತೀನಿ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಏಕವೋಕೋ ತ್ರಯಸಿಂಹ ಪಂಚಬೇಕರು ಪಸೂತಿ ಆಧರ್ಮ ನಟ ಸಂತಾನ ಧರ್ಮ ಸಂತಾನವೂ ಒದ್ದತೆ. ಕೌರವಾಗಿ ತಾತ್ಪರ್ಯವೇನೆಂದರೆ,
ಅದರ ತಾತ್ಪರ್ಯ ಏನಿರುವುದು ಧರ್ಮನಂದನ?
ಸಿಂಹ ಒಂದು ಸಾರಿಗೆ 3 ಮಕ್ಕಳು ಪಡೆಯುವುದು, ಹುಲಿಯ ಒಂದು ಸಾರಿಗೆ 5 ಮಕ್ಕಳು ಪಡೆಯುವುದು.
ಅದಕ್ಕೆ ನಾವೇನು ಮಾಡಬೇಕು ಧರ್ಮನಂದನ?
ಕೌರವ, ಸರ್ಪ ಒಂದು ಬಾರಿಗೆ 100 ಮಕ್ಕಳು ಪಡೆಯುವುದು.
ಧರ್ಮನಂದನ, ಹ ಆದರೆ
ಆದರೆ ಒಂದು ಸಾರಿ ಒಂದು ಮಗು ಪಡೆದಾಗಿಯೂ ಅದರ ಧರ್ಮದಿಂದಲೇ ಅದರ ಸಂತಾನವು ವೃದ್ಧಿಯಾಗುವುದು. ಆದ ಕಾರಣ ನಿಮ್ಮ ಅಧರ್ಮದಿಂದಲೇ ನಿಮ್ಮ ವಂಶವು ನಾಶವಾಗುವುದು.
ಬೋಳಿರಿ.
ಈ ಮಾತು ತಿಳಿಯಲು ತಿಳಿ ಕೌರವ ರಾಜ, ಈ ಮಾತು ಸಹಜ.
ಚಾರರೋಳ್ ಸೂರನಾದ ಸಾರಥಿ.
ಭೂಪತಿ.
ಬಳಿರೆ ನಾರಿಯಾದ ದ್ರೌಪದಿ ಬಳಿಗೆ ಹೋಗಿ ಸೂರನಾದ ಬಾಧಿಕಾವಕ ಹೇಳಿಕೊಟ್ಟು ಕಳಿಸಿದರೆ ಬರುವುದಿಲ್ಲ ಎಂದು ಹೇಳಿದರಂತೆ. ಬಳಿರೇ ಅಂತಪುರಕ್ಕೆ ಹೋಗಿ ಉಗ್ರತನ ತೇಜ ವಿಗ್ರಹನಾದ ದುಶ್ವಾಸನನ್ನು ಬರ ಹೇಳು ಸಾರಥಿ. ಮಾಡದೆ ಹೋಗನಿ ಅತಿ ಜಾಗ್ರತೆ.
ನಿಮ್ಮ ಎಷ್ಟಂತ ಭೂಪತಿ? ದುಶ್ವಾಸನ, ದುಶ್ವಾಸನ. ದುಶ್ವಾಸನ ಜಲ್ದಿ ಬರುವಾಗ ಬಾ ದುಶ್ವಾಸನ.